Hi friends, welcome to my channel. ನಿನಗಾಗಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ಮೊದಲ ಬಾರಿ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಅವಶ್ಯಕತೆ ನನಗೆ ತುಂಬ ಜಾಸ್ತಿ ಇದೆ, ಇದು ನನ್ನ ರಿಕ್ವೆಸ್ಟ್ ಅಂದ್ಕೊಳ್ಳಿ. ಪ್ಲೀಸ್ ಫ್ರೆಂಡ್ಸ್, ವಿಡಿಯೋ ನೋಡಿದರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂತ ಅನಿಸಿದಲ್ಲಿ ಕೊನೆಯಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ರಚನಾ ಈಶ್ವರ್ ಚಂದ್ರ ಹತ್ರ, ಮಾವ ಹೇಳಿ, ಯಾಕೆ ಹೆತ್ತ ತಾಯಿನೇ ಮಗನ ಅಷ್ಟೊಂದು ದ್ವೇಷ ಮಾಡ್ತಾ ಇದ್ದಾರೆ ಅಂತ ತಪ್ಪು ಜೀವನದಿಂದ ಏನಾಗಿದೆ ಹೇಳಿ ಮಾವ. ಯಾವಾಗಲೂ ನಾನು ಈ ವಿಷಯನ ಕೇಳಿದಾಗ ಅದನ್ನ ತಳ್ಳಿ ಹಾಕಕ್ಕೆ ನೋಡ್ತಾ ಇದ್ದಾರೆ, ನೀವಾದ್ರೂ ಸತ್ಯ ಹೇಳಿ ಅಂತ ರಚನೆ ರಿಕ್ವೆಸ್ಟ್ ಮಾಡ್ಕೊಂಡಾಗ ಅದನ್ನ ಕೇಳಿಸ್ಕೊಂಡು, ಜೀವನಿಂದ ಆ ಮನೆಗೆ ಎಷ್ಟು ಅನ್ಯಾಯ ಆಗಿದೋ ಅದೇ ತರ ಆ ಮನೆಯಿಂದನೂ ಜೀವಂಗೆ ಅಷ್ಟೇ ಅನ್ಯಾಯ ಆಗಿದೆ ಅಮ್ಮ. ಗೊತ್ತಾ, ಇದೆಲ್ಲ ಶುರುವಾಗಿದ್ದೆ ಜೀವ ಮದುವೆ ಆದಾಗಿಂದ. ಜೀವ ಮದುವೆ ಆಗಿದ್ದೆ ಆ ಮನೆಯಲ್ಲಿ ನಡೆದಿರೋ ಕೊನೆ ಸಮಾರಂಭ. ಅದಾದ್ಮೇಲೆ ಆ ಮನೆಯಲ್ಲಿ ಯಾವ ಸಮಾರಂಭನೂ ನಡೆದಿಲ್ಲ. ನಿನಗೊಂದು ವಿಷಯ ಗೊತ್ತಮ್ಮ, ಜೀವನ್ ತಂದೆ ತಾಯಿ ತುಂಬಾನೇ ಒಳ್ಳೆಯವರು, ತುಂಬಾ ಒಳ್ಳೆ ವ್ಯಕ್ತಿ ಅವರು. ಆದ್ರೆ ಜೀವ ಆ ಮನೆ ಬಿಟ್ಟು ಬಂದಾಗ್ಲಿಂದ ಆ ಮನೆಯಲ್ಲಿ ತುಂಬಾ ಘಟನೆಗಳು ನಡೆದಿದೆ. ಅದರಿಂದ ಅವ್ರ ಮನಸ್ಸಿಗೆ ತುಂಬಾನೇ ಆಘಾತ ಆಗಿದೆ. ಇದೆಲ್ಲನೂ ಸರಿ ಮಾಡ್ಬೇಕು ಅಂದ್ರೆ ಆ ಮನೆಗೆ ಒಬ್ರು ಗೃಹಿಣಿ, ಒಳ್ಳೆ ಗೃಹಿಣಿ ಅವಶ್ಯಕತೆ ಇದೆ ಅಮ್ಮ. ನೀನು ಆ ಮನೆಗೆ ಸೊಸೆಯಾಗಿ ಆ ಮನೆ ಎಲ್ಲಾ ಜವಾಬ್ದಾರಿನೂ ತಗೋಬೇಕು. ಆ ಮನೆಯಲ್ಲಿ ಜೀವ ಕಾಲಿಟ್ಟಾಗ್ಲಿಂದ ಒಂದು ಸಭೆ ಸಮಾರಂಭ ಖುಷಿ ಪಡುವ ವಿಷಯ ನಡೆದೇ ಇಲ್ಲ. ರಾಣ ಮದುವೆ ಆಗದೆ ಹಾಗೆ ಉಳ್ಕೊಂಡ್ಬಿಟ್ಟ. ಇನ್ನು ನಮ್ ದೇವಿ ಇನ್ನೂ ಮದುವೆ ಆಗಿಲ್ಲ. ಇನ್ನು ನನ್ನ ಮಗ ಅವನದೇ ಒಂದು ವಿಚಿತ್ರ ದಾರಿ. ಆ ಮನೆಯಲ್ಲಿ ಹೇಳ್ಕೊಳಕ್ ಆಗದಿರೋ ತುಂಬಾ ಕಷ್ಟಗಳಿದೆ. ನಮ್ಮಣ್ಣ ತುಂಬಾ ಕಷ್ಟಪಟ್ಟು ಇಷ್ಟು ದೊಡ್ಡಕ್ಕೆ ಈ ಸಂಸಾರನ ಕಟ್ಟಿದ್ದಾನೆ. ಆ ಸಂಸಾರ ಇಲ್ಲಿಗೆ ಹಾಳಾಗಬಾರ್ದು ಅಂದ್ರೆ ಜೀವ ಆ ಮನೆಗೆ ಮತ್ತೆ ಕಾಲಿಡ್ಲೇಬೇಕು ಅಂತ ಈಶ್ವರ್ ಚಂದ್ರ ಹೇಳಿದಾಗ, ಆದ್ರೆ ಜೀವ ಆ ಮನೆಗೆ ಬರೋದಕ್ಕೆ ಒಪ್ಕೊಂತಾನೆ ಇಲ್ಲ, ಆ ಮನೆ ಹೆಸರು ಕೇಳಿದ್ರೇನೆ ಉರಿದು ಬೀಳ್ತಿದ್ದಾರೆ ಅಂತ ರಚನೆ ಹೇಳಿದಾಗ, ಹೇಗಾದ್ರೂ ಮಾಡ್ಬೇಕು, ನೀನೇ ಅವನ್ನ ಒಪ್ಪಿಸ್ಬೇಕು, ಹೆಣ್ಣಿನ ಕೈಯಲ್ಲಿ ಆಗದೆ ಇರೋದು ಯಾವುದೂ ಇಲ್ಲ, ಹೇಗಾದ್ರೂ ಮಾಡಿ ಜೀವನ ಆ ಮನೆಗೆ ಕರ್ಕೊಂಡ್ ಬರ್ಲೇಬೇಕು, ಇದು ನಿನ್ ಕೈಯೆಲ್ಲ ಕಾಲು ಅಂತ ಅನ್ಕೊಂತೀನಿ, ದಯವಿಟ್ಟು ಇದೊಂದು ಮಾಡಮ್ಮ ಅಂತ ಕೈ ಮುಗ್ದು ಈಶ್ವರ್ ಚಂದ್ರ ಬೇಡ್ಕೊಂಡಾಗ, ಅಯ್ಯೋ ಮಾವ ನೀವು ಕೈಯೆಲ್ಲ ಮುಗಿಬೇಡಿ, ದಯವಿಟ್ಟು ಈ ರೀತಿ ಮಾಡಿ ನನ್ನ ಮುಜುಗರಕ್ಕೆ ಒಳಗ್ ಪಡಿಸ್ಬೇಡಿ ಅಂತ ರಚನಾ ಬೇಡ್ಕೊಂತಾಳೆ. ನಂತರ ಅದೇ ಟೈಮಲ್ಲಿ ಈಶ್ವರ್ ಚಂದ್ರಂಗೆ ಒಂದು ಫೋನ್ ಬರುತ್ತೆ. ಹೌದಾ, ಸರಿ ಆಯ್ತು ನಾನು ಬರ್ತೀನಿ ಅಂತ ಫೋನ್ ಕಟ್ ಮಾಡ್ತೇನೆ. ಈ ಕಡೆ ಮಾವ ಹೇಳಿ ಮಾವ, ಅಂತದ ಮನೇಲಿ ಏನಾಯ್ತು ಅಂತ ಹೇಳಿದಾಗ, ನಾನು ಹೇಳೋದಕ್ಕಿಂತ ನೀನೇ ಅದನ್ನ ಹುಡ್ಕೊಳ್ಳೋದು ತುಂಬಾನೇ ಒಳ್ಳೇದು, ನನಗೊಂದು ಸ್ವಲ್ಪ ಎಮರ್ಜೆನ್ಸಿ ವರ್ಕ್ ಇದೆ ಅಮ್ಮ, ನಾನಿನ್ನು ಹೊರಡ್ತೀನಿ ಅಂತ ಹೇಳಿದಾಗ, ಸರಿ ಆಯ್ತು, ಆದ್ರೆ ನೀವು ಇಲ್ಲಿ ಯಾರಿಗೆ ಬಚ್ಚಿಟ್ಕೊಂಡಿದ್ರಿ, ನೀವು ಯಾರಿಗೆ ಇಷ್ಟೊಂದು ಹೆದರ್ಕೊಂಡಿದ್ರಿ ಅಂತ ಹೇಳಿದಾಗ, ಅದನ್ನ ನಾನು ನನ್ನ ಬಾಯಾರೆ ಹೇಳೋದಕ್ಕಿಂತ ನೀನು ಆ ಮನೆಗೆ ಬರ್ತೀಯಲ್ಲ, ನೀನೇ ನೋಡಿದ್ರೆ ನನ್ನ ಪರಿಸ್ಥಿತಿ ಏನು ಅಂತ ನಿನಗೆ ಅರ್ಥ ಆಗುತ್ತೆ, ಜಗತ್ತಲ್ಲಿ ಇಂಥದ್ದು ನಡೆಯುತ್ತೆ ಅಂತ ನೀನು ಆಶ್ಚರ್ಯ ಪಡ್ತೀಯ, ಅದಕ್ಕೆ ಹೇಗಾದ್ರೂ ಮಾಡಿ ಜೀವನ ಒಪ್ಪಿಸ್ಕೊಂಡು ಆ ಮನೆಗೆ ಕರ್ಕೊಂಡು ಬರೋ ಜವಾಬ್ದಾರಿ ನಿಂದಮ್ಮ ಅಂತ ಹೇಳ್ಬಿಟ್ಟು ಅಲ್ಲಿಂದ ಈಶ್ವರಚಂದ್ರ ಹೊರಡ್ಬೇಕಾದ್ರೆ ನಿನ್ ಫೋನ್ ನಂಬರ್ ಕೊಡಮ್ಮ, ಪುರ್ಸೊತ್ತಿದ್ದಾಗ ನಾನು ಫೋನ್ ಮಾಡ್ತೀನಿ ಅಂತ ರಚನಾ ಫೋನ್ ನಂಬರ್ ತಗೊಂಡು ಅಲ್ಲಿಂದ ಹೊರಟು ಹೋಗ್ತಾರೆ. ಈ ಕಡೆ ರಾಣನ್ ಟೇಬಲ್ಗೆ ಜೀವ ಬರ್ತಾನೆ. ನೀನ್ ಯಾಕೋ ಇಲ್ಲಿಗೆ ಬಂದೆ ಅಂತ ರಾಣ ತುಂಬಾ ಕೋಪದಿಂದ ಕೇಳಿದಾಗ, ನೋಡು ರಾಣ, ನಾನಿಲ್ಲಿ ಯಾವ ಗಲಾಟೆ ಗದ್ದಲ ಮಾಡಕ್ಕೆ ಬಂದಿಲ್ಲ, ಅಷ್ಟಕ್ಕೂ ನಾನು ನನ್ನ ಪಾಡಾಯ್ತು ನನ್ನ ಕೆಲಸ ಆಯ್ತು ಅಂತ ಸಪ್ರೇಟ್ ಆಗಿದ್ದೀನಿ ಅಂತ ಹೇಳಿದಾಗ, ಹೋ ಇನ್ಯಾಕೆ ಇವಾಗ ಆಸ್ತಿ ಮೇಲೆ ಆಸೆ ಬಂದ್ಬಿಡ್ತಾ, ಆಸ್ತಿ ಹುಡ್ಕೊಂಡು ಬಂದ್ಯಾ ಅಂತ ರಾಣ ಕೇಳಿದಾಗ, ನೋಡು ನಿನ್ಗೂ ನಿನ್ನ ಮನೆಗೂ ನಿನ್ನ ಆಸ್ತಿಗೂ ದೊಡ್ಡ ನಮಸ್ಕಾರ, ನನಗೆ ಯಾವ ಆಸ್ತಿ ಮೇಲೂ ಆಸೆ ಇಲ್ಲ. ನಾನು ಅಪ್ಪ ಮನೆಗೆ ಬಾ ಅಂತ ಅಷ್ಟೊಂದು ಗೋಗೆರೆದು ಕರೆದಾಗಲೇ ನಾನು ಆ ಮನೆಗೆ ಬರಲಿಲ್ಲ. ಇನ್ನು ಅಪ್ಪ ಹೋದ್ಮೇಲೆ ನಾನು ಆ ಮನೆಗೆ ಬರ್ತೀನ, ಅಪ್ಪನ ಅಂತ್ಯ ಸಂಸ್ಕಾರಕ್ಕೆ ಬರಲೇಬಾರ್ದು ಅಂತ ಅನ್ಕೊಂಡಿದ್ದೆ. ಆದರೆ ಅಪ್ಪನ ಕೊನೆ ಆಸೆ ಈಡೇರ್ಸೋಕ್ಕೆ ನಾನು ಅಲ್ಲಿಗೆ ಬರಲೇಬೇಕಾಯ್ತು. ಹಾಗಂತ ನಾನು ಆ ಮನೆ ಒಳಗಡೆ ಬರ್ತೀನಿ, ಆಸ್ತಿಯಲ್ಲಿ ಪಾಲು ಕೇಳ್ತೀನಿ ಅಂತ ಕನಸು ಮನಸ್ಸಲ್ಲಿ ಯೋಚನೆ ಮಾಡಬೇಡಿ. ನನಗೂ ಈ ಮನೆಗೂ ಆಸ್ತಿಗೂ ಯಾವ ಸಂಬಂಧನೂ ಇಲ್ಲ. ನಾನಾಯಿತು, ನನ್ನ ಮಗಳಾಯಿತು, ನನ್ನ ಸ್ನೇಹಿತ ಆಯಿತು, ನನ್ನ ಹೆಂಡತಿ ಆಯಿತು ಅಂತ ನಾನು ನನ್ನ ಪಾಡಿಗಿದ್ದೀನಿ. ಇವತ್ತು ಆ ಕಪಿಲು ಮನೆ ಹತ್ರ ಬಂದಿದ್ದ. ನನ್ನ ಮಗಳ ಹತ್ರ ಯಾವುದೋ ಒಂದು ಚೀಟಿ ಕೊಟ್ಟು ಕಳಿಸಿದ್ದ. ಆ ಚೀಟಿಯಲ್ಲಿ ನೀನು ನಿನ್ನ ಪಾಡಿಗಿರಬೇಕು, ಇಲ್ಲ ಅಂದರೆ ನಿನ್ನ ಮಗಳು ನನ್ನ ಕಣ್ಮುಂದೆನೇ ಇದ್ದೀನಿ ಅನ್ನೋ ರೀತಿಯಲ್ಲಿ ಲೆಟ್ರಲ್ಲಿ ಬರೆದಿತ್ತು. ಅಂದರೆ ನನ್ನ ಮಗಳಿಗೆ ಅವನು ಅಪಾಯ ಮಾಡ್ತಾನೆ ಅಂತ ಆಯಿತು. ನೋಡು, ಕಪಿಲಿಗೆ ಅರ್ಥ ಮಾಡಿಸು, ಅವನಿನ್ನೂ ಬಿಸಿ ರಕ್ತ. ನನಗೆ ಪ್ರಪಂಚ, ನನ್ನ ಬದುಕು, ನನ್ನ ಉಸಿರು ಅಂತ ಇರೋದು ನನ್ನ ಮಗಳು ಒಬ್ಳೇನೆ. ದಯವಿಟ್ಟು ಅವಳ ತಂಟೆಗೆ ಯಾರೂ ಬರಬಾರ್ದು. ನೋಡು, ನಾನಾಯ್ತು, ಫುಡ್ ಟ್ರಕ್ ಆಯಿತು, ನನ್ನ ಕೆಲಸ ಆಯಿತು ಅಂತ ಇನ್ನು ಇದ್ಬಿಡ್ತೀನಿ. ನಿನ್ನ ಕಣ್ಮುಂದೆನೂ ನಾನು ಇನ್ನು ಯಾವತ್ತೂ ಬರೋದಿಲ್ಲ. ದಯವಿಟ್ಟು ರಾಣ, ನಿನ್ನ ತಮ್ಮಂಗೆ ಅರ್ಥ ಮಾಡಿಸು ಅಂತ ಹೇಳಿಬಿಟ್ಟು ಅಲ್ಲಿಂದ ಜೀವ ಹೋಗಕ್ಕಂತ ನೋಡಿದಾಗ, ಕೊನೆ ನಿನ್ನ ಯೋಗ್ಯತೆ ಏನು ಅಂತ ನಿನಗೆ ಅರ್ಥ ಆಯ್ತಲ್ಲ, ಸರಿ ಆಯ್ತು, ನಿನ್ನ ಮಾತಿಗೆ ನಾನು ಒಪ್ಕೊಂತೀನಿ. ನೀನು ಹೇಳ್ದಂಗೆ ನಿನ್ನ ಕೆಲಸ ಆಯಿತು, ನೀನಾಯಿತು, ನಿನ್ನ ಫ್ಯಾಮಿಲಿ ಆಯಿತು ಅಂತ ದೂರ ಇದ್ದರೆ ನಿನಗೆ ಒಳ್ಳೇದು. ಒಂದು ವೇಳೆ ಮತ್ತೆ ಹಿಂದೆ ತಿರುಗಿ ನೋಡಿದ್ರೆ ಹೇಗೂ ಕಪಿಲಿಗೆ ನಿನ್ನ ಮಗಳು ಎಲ್ಲಿದ್ದಾಳೆ ಅಂತ ಚೆನ್ನಾಗಿ ಗೊತ್ತು. ನಾನು ಒಂದು ಮಾತು ಹೇಳಿದ್ರೆ ಸಾಕು ನಿನ್ನ ಮಗಳು ಕತೆ ಅಂತ ರಾಣ ಹೇಳಿದಾಗ, ಏಯ್ ಅಂತ ಜೋರಾಗಿ ಇವಾಗ ಕಿರಿಸ್ಬಿಟ್ಟು, ನನ್ನ ಮಗಳು ತಂಟೆಗೆ ಬಂದ್ರೆ ಗೊತ್ತಲ್ಲ ಅಂತ ಹೇಳ್ಬಿಟ್ಟು, ನೋಡು ರಾಣ, ನನಗೆ ಇದು ಯಾವುದು ಬೇಕಾಗಿಲ್ಲ. ನಾನು ಹೇಳಿದ್ನಲ್ಲ, ಈ ಆಸ್ತಿಗೂ ನನಗೂ ಯಾವ ಸಂಬಂಧನೂ ಇಲ್ಲ. ನಾನು ಆ ಮನೆಯವನು ಅನ್ನೋದನ್ನೇ ನಾನು ಮರ್ತು ಬಿಟ್ಟಿದ್ದೀನಿ. ಜೀವ ಆಗಿ ನನ್ನ ಹೊಸ ಜೀವನನ ನಡೆಸ್ತಾ ಇದ್ದೀನಿ. ನನ್ನ ವಿಷಯಕ್ಕೆ ನೀವು ಯಾರೂ ಬರಬೇಡಿ. ಒಂದು ವೇಳೆ ಮತ್ತೆ ನನ್ನ ತಂಟೆಗೆ ಏನಾದರೂ, ನನ್ನ ಮಗಳ ತಂಟೆಗೆ ಏನಾದರೂ ಬಂದಿದ್ದು ಗೊತ್ತಾಗಿದ್ರೆ ಜೀವ ಆದವನು ಚಿಟಿಕೆ ಹೊಡೆದ್ಬಿಟ್ಟು ಜೀವ ಈ ಥರ ಸಂಜೀವನಾಗಕ್ಕೆ ಜಾಸ್ತಿ ಟೈಮ್ ಬೇಕಾಗಿಲ್ಲ, ಒಬ್ಬೊಬ್ಬರನ್ನು ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ ಅಂತ ಜೀವ ಹೇಳಿದಾಗ ಕೋಪ ಮಾಡಿಕೊಂಡು ರಾಣ ಹೊಡೆಯಕ್ಕಂತ ಮುಂದಾಗ, ಬಿಡೋ, ಬಿಟ್ಬಿಡೋ, ನನ್ನನ್ನು ನನ್ನ ಪಾಡಿಗೆ ಬಿಟ್ಬಿಡೋ, ನನಗಿದು ಯಾವುದು ಬೇಕಾಗಿಲ್ಲ, ನಾನಾಯಿತು ನನ್ನ ಜೀವನ ಆಯಿತು ಅಂತ ನಾನು ಸೈಡಿಗೆ ಇದ್ಬಿಡ್ತೀನಿ, ದಯವಿಟ್ಟು ಇನ್ನು ಮುಂದೆ ನನ್ನ ತಂಟೆಗೆ ಬರಬೇಡ್ರೋ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ಆಗ ಹಿಂದ್ಗಡೆಯಿಂದ ರಾಣ ನಕ್ಕೊಂಡು, ಕೊನೆಗೂ ನಿನಗೆ ಬುದ್ಧಿ ಬಂತಲ್ಲ, ನೀನಾಯಿತು ನಿನ್ನ ಪಾಡಾಯಿತು ಅಂತ ಇದ್ರೆ ನಾವ್ಯಾಕೋ ನಿನ್ನ ತಂಟೆಗೆ ಬರಲಿ ಅಂತ ನಕ್ಕೊಂಡು ಹೇಳ್ತಾನೆ. ಹೊರಗಡೆ ಬಂದ ತಕ್ಷಣ, ಯಜಮಾನ್ರೆ ಇದೇನು ಹೊರಡ್ತಾ ಇದ್ದೀರಾ? ದೊಡ್ಡ ಯಜಮಾನ್ರು ಇದ್ದಾಗ ಈ ಸಂಸ್ಥೆ ಕಷ್ಟಿ ಬೆಳ್ಸೋಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟಿದ್ರು, ಈಗ ನೀವು ಇದ್ದಿದ್ರೆ ಅದು ಇನ್ನೂ ಎತ್ತರಕ್ಕೆ ಬೆಳೀತಿತ್ತು, ನೀವು ಇಲ್ಲೇ ಇದ್ಬಿಡಿ ಯಜಮಾನ್ರೆ ಅಂತ ಎಲ್ಲರೂ ಜೀವನ ಹತ್ರ ಕಷ್ಟ ಎಂಪ್ಲಾಯೀಸು ಬೇಡ್ಕೊಳ್ಳೋಕೆ ಶುರು ಮಾಡಿದಾಗ, ನೋಡಿ ನನಗೂ ಈ ಸಂಸ್ಥೆಗೂ ಯಾವ ಸಂಬಂಧನೂ ಇಲ್ಲ ಅಪ್ಪ, ಈ ದೇವಸ್ಥಾನನ ಕಟ್ಟಿ ಬೆಳೆಸಿದ್ದಾರೆ, ನಿಮ್ಗೆಲ್ರಿಗೂ ಇದು ಅನ್ನ ಹಾಕ್ತಿದೆ. ಅಪ್ಪನ ಜೊತೆಗೆ ನೀವು ಹೇಗಿದ್ರು ಹಾಗೆ ರಾಣನ ಜೊತೆಗೂ ಇರಿ, ರಾಣ ನನ್ನ ತಮ್ಮ, ಇದನ್ನ ಚೆನ್ನಾಗೇ ನಡ್ಸ್ಕೊಂಡು ಹೋಗ್ತಾನೆ, ಹಾಗೆ ನಿಮ್ಗೆಲ್ರಿಗೂ ಅವ್ನ ಬೆಂಬಲನೂ ಕೊಡ್ತಾನೆ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಜೀವ ಹೊರಟೋಗ್ತಾನೆ. ಈ ಕಡೆ ರಾಣ ಅದನ್ನೆಲ್ಲ ಕೇಳಿಸ್ಕೊಂಡು ಕೋಪ ಮಾಡ್ಕೊತಾ ಇರ್ತಾನೆ.
ನಂತರ ರಾಣ ಮುಂದೆ ಬಂದ್ಬಿಟ್ಟು, ನಮ್ಮ ಶಾಪಲ್ಲಿ ಎಂಪ್ಲಾಯೀಸು ಜಾಸ್ತಿ ಆಗಿದೆ ಅನ್ಸುತ್ತೆ, ಇಷ್ಟೊಂದು ಎಂಪ್ಲಾಯೀಸ್ ನನಗೆ ಬೇಕಾಗಿಲ್ಲ, ನೀವು ನಿಮ್ಮ ಕೆಲಸ ನೋಡಿ ಅಂತ ಜೋರಾಗಿ ಕಿರಿಸ್ತಾನೆ. ಆಗ ಗಾಬರಿಯಾಗಿ ಎಲ್ಲರೂ ಅವ್ರವ್ರ ಕೆಲಸಕ್ಕೆ ಹೋಗ್ತಾರೆ. ಆಗ ಒಬ್ಬ ತಾತವೇ ಮುಂದೆ ಬಂದ್ಬಿಟ್ಟು, ರಾಣ, ನಾನು ನಿಮ್ಮ ತಾತ ನಿಮ್ಮ ಅಪ್ಪ ಇದ್ದಾಗ್ಲಿಂದ ನಾನು ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ನನಗೆ ನಿಮ್ಮ ಅಪ್ಪನಷ್ಟೇ ವಯಸ್ಸಾಗಿದೆ, ನೀನು ನನ್ನ ಮಗ ಅಂದ್ಕೊಂಡು ನಾನೊಂದು ಮಾತು ಹೇಳ್ತೀನಿ ಅಂತ ಹೇಳಿದಾಗ, ಹೇಳಿ ಅಂತ ಆ ವ್ಯಕ್ತಿ ಹೆಸರೇನೋ ಇಟ್ಟು ಗೌರವದಿಂದ ಕರೀತಾನೆ ರಾಣ. ನೋಡಪ್ಪ, ಮನುಷ್ಯ ಏನೇ ಆಗಿರ್ಬೋದು, ಆದರೆ ಅಣ್ಣ ತಮ್ಮ ಒಂದಾಗಿ ಈ ಸಂಸ್ಥೆನ ನಡ್ಕೊಂಡು ಹೋದ್ರೆ ಈ ಸಂಸ್ಥೆ ತುಂಬ ಎತ್ತರಕ್ಕೆ ಬೆಳೆಯುತ್ತೆ ಅಂತ ಹೇಳಿದಾಗ, ಸರಿ ಆಯಿತು, ಹೇಳಿದ್ರಲ್ಲ ನಾನು ಮಗನ ಥರ ಅಂತ, ನಾನೊಬ್ಬ ದೊಡ್ಡ ಕ್ರೂರಿ, ಹೇಗೆ ಅಂದರೆ ನೀವು ಇಷ್ಟು ವಯಸ್ಸಾದರೂ ನಮ್ಮ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಂತ ಹೇಳಿಬಿಟ್ಟು ಯಾರನ್ನು ಕರೆದು ಶಾಲು ಮತ್ತು ಹಾರ ಎಲ್ಲ ತಗೊಂಬ, ಈ ವ್ಯಕ್ತಿಗೆ ಈಗಲೇ ಬೀಳ್ಕೊಡುಗೆ ಸಮಾರಂಭ ಮಾಡಿ ಇಲ್ಲಿಂದ ಕಳಿಸ್ಬಿಡೋಣ ಅಂತ ಹೇಳಿದಾಗ ರಾಣ ಅಂತ ಹೇಳ್ತಾರೆ, ನಿಮ್ಮಂಥವ್ರು ನಮಗೆ ಬೇಕಾಗಿಲ್ಲ, ಕೆಲಸ ಮಾಡೋದು ನನ್ನ ಕಾಲು ಕೆಳಗಡೆ, ಆದರೆ ಬಕೆಟ್ ಹಿಡಿಯೋದು ಆ ಜೀವನಿಗೆ, ಅಂಥವ್ರು ಯಾರು ಇಲ್ಲಿ ಇರಲೇಬಾರ್ದು, ಸಂಜೀವನಿಗೆ ಸಹಾಯ ಮಾಡೋ ಒಬ್ಬರು ನನಗೆ ಬೇಕಾಗಿಲ್ಲ ಅಂತ ರಾಣ ತುಂಬ ಕೋಪದಿಂದ ಹೇಳಿದ್ರೆ ಈ ಕಡೆ ಆ ವ್ಯಕ್ತಿ ತುಂಬ ಜೋರಾಗಿ ಅಳಕ್ಕೆ ಶುರು ಮಾಡ್ತಾರೆ. ಇನ್ನೊಂದು ಕಡೆ ಬಾಲಮ್ಮ ಎಲ್ಲಿ ಆಗಲೇ ಜೀವ ಬೇಬಿ ಹೊರಗಡೆ ಹೋದ್ರು ಇನ್ನೂ ಬಂದೇ ಇಲ್ಲಲ್ಲ, ಹೇಳು ಎಲ್ಲಾದರೂ ಕೋಪ ಮಾಡ್ಕೊಂಡು ಹೋದ್ರಾ ಅಂತ ಹೇಳಿದಾಗ, ನೀನೇ ನೋಡ್ದೆಲ್ಲ ಕೋಪ ಮಾಡ್ಕೊಂಡು ಹೋಗಿಲ್ಲ, ಫುಡ್ ಟ್ರಕ್ ಹತ್ರ ಏನೋ ಕೆಲಸ ಇದೆಯಂತೆ ಹೋಗಮ್ಮ ಅಂತ ಹೇಳಿದಾಗ, ಇಲ್ಲ ನಾನು ಆಗಲೇ ನೋಡಿದೆ ಕೋಪ ಮಾಡ್ಕೊಂಡೇ ಹೋಗಿರೋದು ಅಂತ ಹೇಳ್ತಿರುವಾಗ ಹಿಂದ್ಕಡೆಯಿಂದ ರಚನಾ ಬರ್ತಾಳೆ. ಅದನ್ನ ನೋಡಿಕೊಂಡು, ರಚನಾ ಅವರೇ ನೀವು ಯಾವಾಗ ಬಂದ್ರಿ ಅಂತ ಬಾಲ ಕೇಳ್ತಾನೆ. ಜೀವ ಎಲ್ಲಿ ಹೋಗಿದ್ದಾನೆ ನಿಜ ಹೇಳಿ ಬಾಲ ಅವರೇ ಅಂತ ರಚನೆ ಕೇಳಿದಾಗ, ಅದು ಮನೆ ಹತ್ರ ಕಪಿಲ್ ಬಂದಿದ್ದ, ಆದರೆ ಅವನ ಒಳಗಡೆ ಕರೆಯೋಕ್ಕಾಗಿಲ್ಲ ಅಂತ ತುಂಬ ಬೇಸರದಲ್ಲಿ ಜೀವ ಅವನು ಹುಡ್ಕೊಂಡು ಹೋಗಿದ್ದಾರೆ ಅಂತ ಹೇಳಿದಾಗ, ಏನು ಕಪಿಲನ್ ಹುಡ್ಕೊಂಡು ಹೋಗಿದ್ದಾರಾ, ಕೊನೆಗೂ ಈ ಫ್ಯಾಮಿಲಿ ಒಂದಾಗ್ತಿದೆ, ಕೃಷ್ಣ ಒಂದು ನಿಮ್ಮಪ್ಪ ಒಂದಲ್ಲ ಒಂದು ಗುಡ್ ನ್ಯೂಸ್ ಜೊತೆಗೆ ಬಂದೇ ಬರ್ತಾರೆ, ನೋಡ್ತಾ ಇರು ಬಾ, ನಾನು ಬಿಸಿ ಬಿಸಿ ಪಾನಿಪುರಿ ತಂದಿದ್ದೀನಿ ತಿನ್ನೋಣ ಬಾ ಅಂತ ಕೃಷ್ಣ ಮತ್ತು ಬಾಲ ರಚನಾ ಒಳಗಡೆ ಹೋದರೆ ಈ ಕಡೆ ನೀವಿಬ್ಬರು ಪಾನಿಪುರಿ ತಿನ್ನಿ, ಅಲ್ಲಿ ಕಪಿಲ್ಗೆ ಜೀವ ಏನು ಬಿಸಿ ಬಿಸಿ ಕಜ್ಜಾಯ ಕೊಡ್ತಿದ್ದಾನೋ ಏನೋ ಅಂತ ಜೀವ ಬಾಲ ನಗಕ್ಕೆ ಶುರು ಮಾಡ್ತಾನೆ. ಇನ್ನೊಂದು ಕಡೆ ವಜ್ರೇಶ್ವರಿ ಆ ಕಡೆ ಈ ಕಡೆ ಓಡಾಡ್ತಾ, ತೇಜ ಫೋನ್ ಬಂತಾ, ಇನ್ನು ಯಾಕೆ ಅವಳು ಫೋನ್ ಮಾಡಿಲ್ಲ, ಅವಳಿಗೆ ನಾನು ಬದಲಾಗಿದ್ದೀನಿ ಅನ್ನೋದು ಒಪ್ಕೊಳ್ಳೋಕ್ಕೆ ಆಗ್ತಿಲ್ಲ ಅನಿಸುತ್ತೆ. ಆರ್ತಿ ಒಂದು ಹೆಲ್ಪ್ ಮಾಡ್ತೀಯಾ ಪ್ಲೀಸ್, ನಾವು ರಚನಾ ಮನೆ ಹತ್ರ ಹೋಗಿ ನಾನೇ ಅವ್ರ ಹತ್ರ ಖುದ್ದು ಕ್ಷಮೆ ಕೇಳಿ ಬರ್ತೀನಿ, ದಯವಿಟ್ಟು ಇದನ್ನು ಸಹಾಯ ಮಾಡ್ತೀಯಾ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಆರ್ತಿ ತುಂಬ ಶಾಕಿಂದ ನಿಂತ್ಕೊಂಡಿರುವಾಗ, ಯಾಕೆ ಏನಾಯಿತು, ಯಾಕೆ ನನ್ನನ್ನು ಈ ರೀತಿ ನೋಡ್ತಿದ್ಯಾ ಅಂತ ವಜ್ರೇಶ್ವರಿ ಕೇಳ್ತಾರೆ. ನೀವು ಯಾವಾಗಲೂ ನನ್ನ ಹತ್ರ ಆರ್ಡ್ರ್ ಮಾಡ್ತಾಯಿದ್ರಿ, ಇವತ್ತು ಫಸ್ಟ್ ಟೈಮ್ ರಿಕ್ವೆಸ್ಟ್ ಮಾಡ್ತಿದ್ದೀರಲ್ಲ ಅದಕ್ಕೆ ಶಾಕ್ ಆಯಿತು ಅಂತ ಆರ್ತಿ ಹೇಳ್ತಾರೆ. ಅದೇ ಟೈಮಲ್ಲಿ ತೇಜ ಓಡ್ ಬಂದ್ಕೊಂಡು ಅದಕ್ಕೆ ಇವಾಗಷ್ಟೇ ಶೂಟಿಂಗ್ ಪ್ಯಾಕಪ್ ಮಾಡಿ ಮನೆಗೆ ಹೋಗಿದ್ದಾರಂತೆ, ನಾವು ಇನ್ನೂ ಸ್ವಲ್ಪ ಹೊತ್ತು ಕಾಯೋಣವಾ ಅಂತ ಹೇಳಿದಾಗ ಸರಿ ಆಯಿತು ನಾನು ರೂಮಲ್ಲಿ ಇರ್ತೀನಿ ಅಂತ ವಜ್ರೇಶ್ವರಿ ರೂಮಲ್ಲಿ ಹೋಗಿ ಸೋಫಾ ಮೇಲೆ ಕೂತ್ಕೊಂಡಿರುವಾಗ ತೇಜ ಅಲ್ಲಿಗೆ ಬಂದ್ಬಿಟ್ಟು ಅತಿಗೆ ಅಂತ ಹೇಳಿದಾಗ, ಹೌದಾ ಫೋನ್ ಬಂತಾ, ರಚನಾ ಕರೆದ್ಲ ನಮ್ಮನ್ನ ಅಂತ ಹೇಳಿದಾಗ, ಅತಿಗೆ ನಾನು ನೀನು ಇಬ್ಬರೇ ಇರೋದಿಲ್ಲಿ, ಈಗಲಾದರೂ ಮುಖಕ್ಕೆ ಹಾಕಿರೋ ಬಣ್ಣನ ತೆಗೀರಿ, ಆ್ಯಕ್ಟಿಂಗ್ನ ಸಾಕು ಮಾಡಿ ಅಂತ ಹೇಳಿದಾಗ, ಆ್ಯಕ್ಟಿಂಗ ಯಾವ ಆ್ಯಕ್ಟಿಂಗು ಅಂತ ವಜ್ರೇಶ್ವರಿ ಕೇಳ್ತಾಳೆ. ಆಗ ಅತ್ತಿಗೆ, ನೀವು ಇಲ್ಲಿ ತನಕ ಮಾಡಿದ್ದೆಲ್ಲ ಆ್ಯಕ್ಟಿಂಗ್ ಅಂತ ನನಗೆ ಚೆನ್ನಾಗಿ ಗೊತ್ತು, ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸಿ, ನಾನು ಈಗ ನಾನೊಬ್ಬನೇ ಇರೋದು ಇಲ್ಲಿ ಅಂತ ಹೇಳಿದಾಗ, ನಿಜಾನೇ ನಾನು ಇಷ್ಟು ವರ್ಷ ಆ್ಯಕ್ಟಿಂಗೇ ಮಾಡ್ಕೊಂಡು ಬಂದೆ, ನಾನು ಇಷ್ಟು ದಿನ ಎಲ್ಲರ ಮೇಲೆ ಹಗೆ ತೀರಿಸ್ಕೊಂಡಿದ್ದೆ, ಆದರೆ ನನಗೆ ಇವಾಗ ಗೊತ್ತಾಗ್ತಿದೆ ಆ ಹಗೆಯಿಂದ ನಾನು ಕಳ್ಕೊಂಡಿರೋದೇ ಜಾಸ್ತಿ, ಪಡ್ಕೊಂಡಿರೋದೇ ಕಮ್ಮಿ ಅಂತ. ಆದರೆ ನಾನು ನಿನ್ನೆ ಭಗವದ್ಗೀತೆ ಓದ್ತಾ ಇದ್ದೆ, ಅದರಲ್ಲಿ ಗೊತ್ತಾಯಿತು ಅಹಂಕಾರ ನಮ್ಮನ್ನೇ ನಮ್ಮನ್ನೇ ಸಾಯಿಸುತ್ತೆ ಅಂತ. ನಾನು ಬದಲಾಗಿದ್ದೀನಿ ತೇಜ, ಇದನ್ನು ನಂಬೋದು ಬಿಡೋದು ನಿನ್ಗೆ ಬಿಟ್ಟಿದ್ದು ಅಂತ ವಜ್ರೇಶ್ವರಿ ಅಲ್ಲಿಂದ ಹೋದರೆ ಈ ಕಡೆ ಯಪ್ಪಾ ಏನಪ್ಪ ಮಾಡಲಿ ಅಂತ ತೇಜ ತಲೆಯನ್ನೆಲ್ಲ ಇಚ್ಕೊಂತ, ನಂತರ ತಲೆಯಲ್ಲಿ ಕೂದಲಿದ್ದಿದ್ರೆ ಅದನ್ನಾದರೂ ಕಿತ್ಕೋಬೋದಿತ್ತು, ಹಾಳಾದ ತಲೆಯಲ್ಲಿ ಕೂದಲು ಬೇರೆ ಇಲ್ಲ. ಅಂದರೆ ಈ ಮನೇಲಿ ಇವಾಗ ನಾನು ಕ್ರಿಮಿನಲ್ಸು ವಿಲನ್ನು ಅಂತ ಉಳ್ಕೊಂಡಿರೋದು ನಾನೊಬ್ನೇನಾ ಅಂತ ತೇಜ ಇರಿಟೇಟ್ ಮಾಡಿಕೊಂಡು ಅಲ್ಲಿಂದ ಹೋಗ್ತಾನೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಪ್ಲೀಸ್ ವಿಡಿಯೋ ನೋಡಿದವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಅವಶ್ಯಕತೆ ನನಗೆ ತುಂಬ ಜಾಸ್ತಿ ಇದೆ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್ ಫ್ರೆಂಡ್ಸ್.